ಮಂಡ್ಯ ಜಿಲ್ಲೆಯಲ್ಲಿ ತಲೆ ಎತ್ತಿರುವ ಹೋಟೆಲ್, ರೆಸ್ಟೋರೆಂಟ್, ತಿಂಡಿ ತಿನಿಸು, ಮಾಂಸಾಹಾರ ಸೇರಿದಂತೆ ಎಲ್ಲ ಬಗೆಯ ಆಹಾರ ಸಂಬಂಧಿತ ವ್ಯಾಪಾರ ಮಾಡುವವರು ನೋಂದಣಿ ಮಾಡಿಸಿ ಕಡ್ಡಾಯವಾಗಿ ಆಹಾರ ಸ್ವಚ್ಛತಾ ಹಾಗೂ ಪರಿಸರ ನೈರ್ಮಲ್ಯ ಸಂಬಂಧಿತ ನಿಯಮಗಳನ್ನು ಪಾಲಿಸಬೇಕು ಅಂತ ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಹಲವು ಆಹಾರ ಮಳಿಗೆಗಳು ನಿಯಮ ಪಾಲನೆ ಮಾಡದೇ ಇದ್ದು ಗುಣಮಟ್ಟವಿಲ್ಲದ ಅಸುರಕ್ಷಿತ ಆಹಾರ ತಯಾರಿಸಿ ವಿತರಣೆ ಮಾಡ್ತಿದ್ದಾರೆ ಅಂತ ದೂರಿದರು. ಆಹಾರ ತಯಾರಿಕೆಗೆ ಸ್ವಚ್ಛತೆಯ ನಿಯಮಗಳನ್ನು ಪಾಲನೆ ಮಾಡದೇ ಇದ್ದು ಪಡೆಯುವ ಹಣಕ್ಕೆ ಸರಿಯಾದ ಪ್ರಮಾಣದ ಆಹಾರ ಪದಾರ್ಥಗಳನ್ನು ನೀಡ್ತಾ ಇಲ್ಲ. ಅಲ್ಲದೆ ರಾಸಾಯನಿಕ ಅಂಶಗಳನ್ನು ಆಹಾರದಲ್ಲಿ ಸೇರಿಸಿ ಸಾರ್ವಜನಿಕರ ಆರೋಗ್ಯಕ್ಕೆ ಕುತ್ತು ತಂದೊಡ್ಡುತ್ತಿದ್ದಾರೆ. ಅದು ಮಾತ್ರವಲ್ಲದೆ ಸ್ವಚ್ಛತೆ ಇರದ ಕಡೆಗಳಲ್ಲಿ ಆಹಾರ ಮಾರಾಟ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು.
ಇವತ್ತು ಏನಾಗಿದೆ ಪರಿಸ್ಥಿತಿ ಅಂದ್ರೆ, 20 ವರ್ಷ 15 ವರ್ಷ ಹಿಂದೆ ನಾವು ಹೆಚ್ಚು ಹೋಟೆಲ್ಗಳನ್ನ ಅವಲಂಬಿಸಿರಲಿಲ್ಲ, ರೆಸ್ಟೋರೆಂಟ್ಗಳು. ಈಗ ನಾವು ವಿಧಿ ಇಲ್ಲದೆ ಈ ಜನಾಂಗ, ಇವತ್ತಿನ ಯುವ ಜನಾಂಗಗಳು 80% ಮನೆ ಊಟಕ್ಕಿಂತ ಹೋಟೆಲ್, ರೆಸ್ಟೋರೆಂಟ್ ಊಟಗಳನ್ನ ಅವಲಂಬಿಸಿದ್ದಾರೆ. ಇಲ್ಲಿ ಕಾನೂನನ್ನ ಗೊತ್ತೇ ಇಲ್ಲ ಇವರಿಗೆ, ಹೋಟೆಲ್ಗಳ ಉದ್ಯಮದವ್ರಿಗೆ. ಅವರು ತರಬೇತಿಯಾಗಿ, ಮಾಲೀಕರು ತರಬೇತಿಯಾಗಿರ್ಬೇಕು. ಆ ಒಂದು ಸಂಸ್ಥೆಯಿಂದ ಅವ್ರಿಗೆ ಪತ್ರ ತಗೊಬರ್ಬೇಕು. ಅದು ಯಾರು ಮಾಡ್ತಾ ಇಲ್ಲ. ಯಾರು ಬೇಕಾದ್ರೂ ಹೋಟ್ಲ್ ಇಡ್ಬೋದು, ಯಾರು ಬೇಕಾದ್ರೂ ಬೇಕರಿ ಇಡ್ಬೋದು, ಯಾರು ಬೇಕಾದ್ರೂ ಇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ಇಲ್ಲಿ ಬಹಳಷ್ಟು ಬಹಳ ನಮಗೆ ಮೋಸ ಆಗ್ತಾ ಇರೋದು ಏನು ಅಂದ್ರೆ, ನಮಗೆ ರಸೀದಿನ ವಾಪಸ್ ಕೊಡ್ಬೇಕು. ಪ್ರತಿಯೊಬ್ಬ ಗ್ರಾಹಕರು ಕೇಳಲಿ ಕೇಳಿದವರು ವಾಪಸ್ ಕೊಡ್ಬೇಕು ರಸೀದಿನ. ಅವರು ರಸೀದಿನ ಕೊಡೋದಿಲ್ಲ. ಕಂಪ್ಯೂಟರ್ ಅವ್ರದ್ದೇ ವೈಯಕ್ತಿಕವಾಗಿದೆ. ಅದನ್ನೇನ್ ಮಾಡ್ತಾರೆ, ತೆರಿಗೆ ವಂಚನೆ ಮಾಡ್ತಾರೆ. ಈಗ ಸಾಕಷ್ಟು ನಾನು ಅದರ ಬಗ್ಗೆ ತೆರಿಗೆ ಇಲಾಖೆ ಮೈಸೂರು ಮತ್ತು ಮಂಡ್ಯದಲ್ಲಿ ಕೊಟ್ಟು ಒಂದಿಷ್ಟು ಜನ ದಂಡನ್ನು ಹಾಕ್ಸಿದ್ದೀನಿ. ಇಲ್ಲೇನಾಗಿದೆ, ಇದು ತೆರಿಗೆ ಇಲಾಖೆಯವರು ಇವರು ಶಾಮೀಲಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ತೆರಿಗೆಯನ್ನ ವಂಚನೆ ಮಾಡುವಂತ ಪ್ರಕರಣ ಇದೆ. ನಾನು ಬೇಕಾದ್ರೆ ಸಾಬೀತುಪಡಿಸ್ತೀನಿ ಇದನ್ನ. ಅವರು ಯಾವಾಗ ರಸೀದಿನ ಗ್ರಾಹಕರು ಕೊಡ್ತಾರೋ ಅವಾಗ ನಮ್ಗೆ ವಂಚನೆ ಆಗುದಿಲ್ಲ, ಸರ್ಕಾರಕ್ಕೆ ಹಣ ಹೋಗುತ್ತೆ. ಇಲ್ಲೇ ಆಗತ್ತೆ, ಮೂರನೇವ್ರ ಕೈಗೆ ಸೇರುತ್ತೆ. ಈಗ ಉದಾಹರಣೆಗೆ ನಗರಸಭೆ ಇದೆ, ಯಾವುದೇ ಬೇಕರಿ ಆಗ್ಬೋದು, ಯಾವುದೇ ಹೋಟೆಲ್ ರೆಸ್ಟೋರೆಂಟ್ ಆಗ್ಬೋದು, ರಸ್ತೆ ಬದಿ ಅಂಗಡಿ ಆಗ್ಬೋದು, ಇವ್ರು ತಪಾಸಣೆ ಮಾಡೋದೇ ಇಲ್ಲ. ಇವ್ರಿಗೆ ಒಂದಿಷ್ಟು ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದ ತಗೊಂಡು ಇವ್ರು ಬಂದ್ಬಿಡ್ತಾರೆ. ಬಹಳ ಮುಖ್ಯ ಇದೆ. ಇನ್ನೊಂದು ಬಹಳ ಮುಖ್ಯ ಅಂತಂದ್ರೆ, ಅಂಕಿತ ಅಧಿಕಾರ, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರ ಬಹಳ ಕಟ್ಟುನಿಟ್ಟಿನ ನಿಯಮಗಳಿದೆ. ಇದನ್ನ ಯಾರೂ ಪಾಲನೆ ಮಾಡ್ತಾ ಇಲ್ಲ.
ಈಗ ಅಂಕಿತ ಅಧಿಕಾರ ಅರ್ಹ ಸುರಕ್ಷಿತ ಗುಣಮಟ್ಟದ ಪ್ರಾಧಿಕಾರಕ್ಕೆ ನಾವೇ ಕಂಪ್ಲೇಂಟ್ ಕೊಡಬೇಕು. ಇಂಥ ಹೋಟ್ಲಲ್ಲಿ ಈ ತರ ಮಾಡಿದ್ರೆ ಅವ್ರು ಕ್ರಮ ತಗೋತಾರೆ, ಇಲ್ಲ ಇದ್ರೆ ಅವ್ರು ಕ್ರಮ ತಗೊಳ್ಳೋದಿಲ್ಲ. ಈ ಪರಿಸ್ಥಿತಿ ಹೋಟೆಲ್ಗಳಲ್ಲಿ ನಿರ್ಮಾಣ ಆಗಿದೆ. ಈಗ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು, ಪ್ರತಿಯೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾರೋ ಜವಾಬ್ದಾರಿ ತಗೊಳ್ಳೋದಿಲ್ಲ. ಇಲ್ಲಿ ಇವಾಗ ಪಾನಿಪುರಿ ಮಾಡ್ತಾರೆ ಹೊರ ರಾಜ್ಯದಿಂದ ಬಂದು. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಆ ಪಾನಿಪುರಿನ ನೀವು ನೋಡಿರ್ಬೇಕು. ಆ ಪಾನಿಪುರಿ ಪಾನಿ ಅಂತಾರಲ್ಲ, ಪಾನಿ ಇದು ರಾಸಾಯನಿಕ ಸಿಂಪಡಿಸ್ತಾರೆ, ಪಾನಿ ಮಾಡ್ತಾ ಇಲ್ಲ ಅವರು. ನಮ್ಮವರು ಪಾನಿಗಳು ಮಾಡ್ತಾರೆ, ನಮ್ಮ ಇಲ್ಲಿರೋರು. ಅದನ್ನ ತಿಂದಾಗ ರೋಗಗಳು ಪ್ರಾರಂಭ ಆಗತ್ತೆ. ಅಕಸ್ಮಾತ್ ಏನಾರ ಹೆಚ್ಚು ಕಮ್ಮಿ ರೋಗ ಆದಾಗ, ಏನಾದ್ರೂ ಗ್ರಾಹಕರಿಗೆ ತೊಂದರೆ ಆದಾಗ ಅವರು ದಂಡ ಕಟ್ಟಬೇಕಾಗತ್ತೆ, ಜೈಲ್ಗೆ ಹೋಗ್ಬೇಕಾಗತ್ತೆ. ಅವ್ರ ವಿಳಾಸನೇ ಗೊತ್ತಿಲ್ಲ, ಅವ್ರ ಅನುಮತಿ ತಗೋಬೇಕು. ಪಾನಿಪುರಿ ರಸ್ತೆ ಬದಿಯಲ್ಲಿ ಮಾರುವಂತ ಪ್ರತಿಯೊಬ್ಬರು ಕೂಡ ರಸ್ತೆ ಬದಿಯಲ್ಲಿ ಮಾರುವಂತ ಆಹಾರ ಪದಾರ್ಥಗಳು ಯಾರು ಮಾರ್ತಾರೋ ಅವರು ತಂಪು ಪಾನೀಯ ಆಗ್ಬೋದು, ಎಲ್ಲರೂ ಕೂಡ ಗುಣಮಟ್ಟ, ಸುರಕ್ಷತಾ ಗುಣಮಟ್ಟ ಕಾಯ್ದೆ ಆರೋಗ್ಯ ಇಲಾಖೆ ಪ್ರಾಧಿಕಾರದಿಂದ ಅನುಮತಿ ಪತ್ರ ತಗೊಳ್ಳೇಬೇಕು ಕಡ್ಡಾಯವಾಗಿ. ಇವ್ರು ಯಾರು ಬಹುತೇಕ ಜನ ತಗೊಳ್ಳಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಜೋಸೆಫ್ ರಾಮು, ರಾಜ್ಯ ಸಹ ಕಾರ್ಯದರ್ಶಿ ಉಮಡಳ್ಳಿ ನಾಗೇಶ್, ಜಿಲ್ಲಾ ಸಂಚಾಲಕ ಸಲ್ಮಾನ್ ಕರವೇ, ಪ್ರವೀಣ್ ಶೆಟ್ಟಿಬಣ, ಜಿಲ್ಲಾಧ್ಯಕ್ಷ ಅಶೋಕ್ ಹಾಜರಿದ್ದರು.